ನಮಸ್ಕಾರ. ಒಬ್ಳು ಪೇಷಂಟ್ ಬಂದಿದ್ಲು. ಪೇಷಂಟ್ ಅಂದ್ರೆ ಒಂದು ಪಿ ಯು ಸಿ ಓದ್ತಾ ಇರುವಂತ ಹುಡುಗಿ. ಅವಳ ಕಂಪ್ಲೇಂಟ್ ಏನಾಗಿತ್ತು ಅಂತಂದ್ರೆ, ಅವಳಿಗೆ ಉಸಿರಾಡ್ಲಿಕ್ಕೆ ತ್ರಾಸ ಆಗ್ತಾ ಉಂಟು, ಎದೆಯಲ್ಲಿ ಏನೋ ಬಿಗಿಯಾಗಿ ಹಿಡ್ದಾಗ ಆಗ್ತಾ ಉಂಟು ಹೇಳಿ ಶ್ವಾಸ ತೆಗಿತಾ ಬಂದಿದ್ಲು. ನಾನು ನೋಡ್ದೆ, ಅವಳನ್ನೆಲ್ಲ ಪರೀಕ್ಷೆ ಮಾಡಿದೆ. ಅವಳಿಗೆ ಫಿಸಿಕಲಿ ಏನು ಸಮಸ್ಯೆ ಇಲ್ಲ, ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾಳೆ ಅಂತ ಅನ್ನಿಸ್ತು. ಅವಳಿಗೆ ನಾನಂದೆ, ನಿನ್ ಪ್ರಾಬ್ಲಮ್ ನನಗೆ ಅರ್ಥ ಆಯ್ತು, ಇದಕ್ಕೊಂದು ಇಂಜೆಕ್ಷನ್ ಕೊಡ್ಬೇಕಾಗ್ತದೆ, ಅದು ಸ್ವಲ್ಪ ಜಾಸ್ತಿ ನೋವಾಗ್ತದೆ ಅಂತ ಹೇಳಿದೆ. ಹೇಳಿದ ಕೂಡಲೇ ಅವಳದ್ದು ಉಸಿರಾಟ ಸ್ವಲ್ಪ ವ್ಯತ್ಯಾಸ ಆಯ್ತು. ಅವಾಗ ನನಗೆ ಸ್ವಲ್ಪ ಅರ್ಥ ಆಯ್ತು. ಆಮೇಲೆ ನಾನೇನಂದೆ, ನೋಡು, ನನ್ನ ಹತ್ರ ಒಂದು ಜಾದೂ ಶಕ್ತಿ ಇದೆ, ಇದು ಒಂಥರ ಟ್ರೀಟ್ಮೆಂಟ್, ಇದರಲ್ಲಿ ಬಹಳಷ್ಟು ಜನರಿಗೆ ಆರಾಮಾಗ್ಬಿಡ್ತದೆ, ನಾವು ಇದನ್ನು ಒಂದು ಪ್ರಯೋಗ ಮಾಡಿ ನೋಡುವ ಅಂತ ಹೇಳಿದೆ. ಅವಳು ಓಕೆ ಅಂದ್ಲು. ಅವಾಗ ನಾನು ಈ ತರ ಒಂದು ಬೋಲ್ಟ್ ನಟ್ಟು ತಗೊಂಡು ತೋರಿಸ್ದೆ, ನೋಡು, ಇದೇ ತರ ನಿನ್ನ ಎದೆಯಲ್ಲಿ ಏನಾಗಿದೆ ಅಂದ್ರೆ ಇದು ಟೈಟ್ ಆಗಿದೆ, ಇದು ಟೈಟ್ ಆಗಿದೆ, ಅದೇ ತರ ನಿನಗೆ ಆ ಟೈಟ್ನೆಸ್ ಫೀಲ್ ಬರ್ತಾ ಇದೆ. ಇದು ರಿಲೀಸ್ ಆದಂಗೆ, ಇದು ಫ್ರೀ ಆದಂಗೆ ನಿನಗೂ ಕೂಡ ಅದೇ ಫ್ರೀ ಆಗ್ತದೆ. ನೀನು ಆದ್ರೆ ಇದನ್ನು ನೋಡ್ತಾ ಇರಬೇಕು, ಇದು ತನ್ನಷ್ಟಕ್ಕೆ ತಾನೇ ಫ್ರೀ ಆಗ್ತದೆ ಅಂತ ತೋರಿಸ್ದೆ. ಅವಾಗ ಅದು ಈ ರೀತಿಯಾಗಿ ಕಾಣಿಸ್ತಾ ಇದೆಯಾ, ತನ್ನಷ್ಟಕ್ಕೆ ತಾನೇ ರಿಲೀಸ್ ಆಗ್ತಾ ಹೋಯ್ತು. ಈ ತರ ರಿಲೀಸ್ ಆಗ್ತಾ ಇದ್ದಂಗೆ ಅವಳಿಗೂ ಕೂಡ ಅದು ಫ್ರೀ ಆಗಿ ಅವರು ನಾರ್ಮಲ್ ಆಗಿ ಉಸಿರಾಡ್ಲಿಕ್ಕೆ ಹಿಡಿದ್ರು. ಆಮೇಲೆ ಅವಳಿಗೆ ನಾನು ಸ್ವಲ್ಪ ಕೌನ್ಸಿಲಿಂಗ್ ಎಲ್ಲ ಮಾಡಿದೆ, ಅವಳ ಸಮಸ್ಯೆ ಕೇಳಿದೆ, ಅದಕ್ಕೆ ಒಂದು ಪರಿಹಾರ ಹೇಳಿ ಕಳಿಸ್ದೆ. ಇದು ಹೇಗೆ ಸಾಧ್ಯ, ಇದರಲ್ಲಿ ಏನು ಲಾಜಿಕ್ ಇದೆ ಅಂತ ನಿಮ್ಗೆ ಅನ್ನಿಸ್ಬೋದು. ನಾನು ನಿಮಗೂ ಒಂದು ಅದೇ ರೀತಿ ಒಂದು ಪ್ರಾಕ್ಟಿಕಲ್ ಹೇಳಿ ತೋರಿಸ್ತೇನೆ. ನೀವು ಈಗ ಏನ್ ಬೇಕಾದ್ರೂ ಕಲ್ಪನೆ ಮಾಡ್ಕೊಳ್ಬೋದು, ಆದ್ರೆ ಒಂದು ಬಿಳಿ ಆನೆಯನ್ನ ಕಲ್ಪನೆ ಮಾಡ್ಕೊಳ್ಳಿಕ್ಕಿಲ್ಲ, ಆಯ್ತಾ? ನಾನು ಬಿಳಿ ಆನೆ ಅಂತ ಹೇಳ್ತಿದ್ದಂಗೆ ನಿಮಗೆ ಚಿತ್ರದಲ್ಲಿ ಅದು ಬಂದ್ಬಿಡುತ್ತೆ. ನಮ್ಮ ಮನಸ್ಸು ಕೆಲಸ ಮಾಡೋದೇ ಹಾಗೆ, ಅದು ಚಿತ್ರ ರೂಪದಲ್ಲಿ ವ್ಯವಹರಿಸ್ತದೆ. Krishnantaranga ದಿಂದ ಒತ್ತಡ ಯಾಕೆ ಉಂಟಾಗ್ತದೆ ಮತ್ತೆ ಅದಕ್ಕೊಂದು ಸರಳ ಪರಿಹಾರ ಏನು ಎನ್ನುವುದನ್ನ ನಾನಿವತ್ತು ಹೇಳಲಿಕ್ಕಿದ್ದೇನೆ. ನಮ್ಮ ಈ ಮಿದುಳಿನಲ್ಲಿ ಎರಡು ಭಾಗ ಇದೆ, ಲೆಫ್ಟ್ ಹೆಮಿಸ್ಫಿಯರ್ ಮತ್ತೆ ರೈಟ್ ಹೆಮಿಸ್ಫಿಯರ್ ಅಂತ.
ಈ ಲೆಫ್ಟ್ ಹೆಮಿಸ್ಫಿಯರ್ ಅನ್ನೋ ಅಂತಕ್ಕಂಥದ್ದು ಇದು ಲಾಜಿಕಲ್ ಮೈಂಡ್. ಇದರಲ್ಲಿ ವರ್ಡ್, ತರ್ಕ, ಗಣಿತ ಮತ್ತೆ ಒಂದು ಹಾಡಿನ ಸಾಹಿತ್ಯ ಅಂದ್ರೆ ಶಬ್ದ ಇದು ಸಂಗ್ರಹ ಆಗಿರ್ತದೆ. ಇದೇನು ಅಂದ್ರೆ ಒಂದು ದಿನದಲ್ಲಿ ನಾವು ಓದಿದ್ರಲ್ಲಿ ತಿಳಿದಿದ್ರಲ್ಲಿ ಐವತ್ತು ಪರ್ಸೆಂಟ್ ಅಷ್ಟನ್ನ ಅದೇ ದಿನ ಮರ್ತು ಬಿಡ್ತದೆ. ಮತ್ತೆ ನಾಲ್ಕು ದಿನ ಆಗ್ತಾ ಇದ್ದಂಗೆ ಮತ್ತೊಂದು ಇಪ್ಪತ್ತು ಪರ್ಸೆಂಟ್ ಈ ತರ ಅದು ಬೇಗ ಮರೀತದೆ. ಇನ್ನೊಂದು ರೈಟ್ ಹೆಮಿಸ್ಫಿಯರ್, ಈ ಬಲ ಮಿದುಳು ಅನ್ನುವಂಥದ್ದು ಇದು ಎಮೋಷನ್ಗೆ ಸಂಬಂಧಪಟ್ಟಿದ್ದು. ಇದರಲ್ಲಿ ಇಮ್ಯಾಜಿನೇಷನ್ ಮತ್ತೆ ಪಿಕ್ಚರ್, ಓಡ್ತಾ ಇರುವಂತ ಪಿಕ್ಚರು, ನಾವೇನು ಆಡಿಯೋ ವಿಜುವಲ್ ಅಂತ ಹೇಳ್ತೀವಲ್ಲ, ಅದು ಬೇಗ ಇದರಲ್ಲಿ ಕೂಡ್ತದೆ. ಕ್ರಿಯೇಟಿವಿಟಿ, ಇದು ಫೋಟೋಜೆನಿಕ್. ಇದರಲ್ಲಿ ಇನ್ನೊಂದೇನು ಅಂದ್ರೆ ಹಾಡಿನ ಟ್ಯೂನ್ ನೆನಪಿರ್ತದೆ. ಹಾಗಾಗಿ ನಮ್ಗೆ ಒಂದು ಟ್ಯೂನ್ ಕೇಳಿದ ಕೂಡ ನಮ್ಗೆ ಇದು ಕೇಳಿದ್ ನೆನಪಾಗ್ಬಿಡ್ತದೆ. ಸಾಹಿತ್ಯ ಬೇಗ ನೆನಪಿಗೆ ಬರುವುದಿಲ್ಲ. ಇದು ಏನು ನೆನಪಿರ್ತದೆ ಅಂದ್ರೆ ಒಂದು ತಿಂಗಳ ನಂತರ ಕೂಡ ಎಪ್ಪತ್ತು ಪರ್ಸೆಂಟ್ ಅಷ್ಟು ಹಾಗೇ ಉಳಿದಿರ್ತದೆ. ಹಾಗಾಗಿ ನಮ್ಗೆ ಏನಾಗ್ತದೆ ಅಂದ್ರೆ ಯಾರದ್ದಾದ್ರೂ ಮುಖ ನೋಡಿದ್ರೆ ಮುಖ ನೆನಪಿರ್ತದೆ, ಹೆಸರು ಮರ್ತು ಬಿಡ್ತೇವೆ. ಅದೇ ರೀತಿ ತುಂಬಾ ವರ್ಷಗಳ ಹಿಂದೆ ನೋಡಿದಂತ ಒಂದು ಸಿನಿಮಾ ನಮ್ಗೆ ನೆನಪಿರ್ತದೆ, ನಿನ್ನೆ ಮೊನ್ನೆ ಓದ್ ಓದಿ ಓದಿರುವಂತ ವಿಷಯ ಮರ್ತು ಹೋಗಿರ್ತದೆ. ನಮ್ಮ ಈ ಬಲಮಿದುಳು ಅನ್ನುವಂಥದ್ದು ಅದಕ್ಕೆ ಈ ಲಾಜಿಕ್ ಇಲ್ಲ. ಹಾಗಾಗಿ ಏನಾಗ್ತದೆ ಅಂದ್ರೆ ನಾವೊಂದು ಸಿನಿಮಾ ನೋಡ್ತಾ ಇರುವಾಗ ನಮಗದು ನಿಜ ಅಂತ ಅನ್ನಿಸ್ಲಿಕ್ಕೆ ಶುರು ಆಗ್ತದೆ. ನಮಗ್ ಕಾನ್ಶಿಯಸ್ಲಿ ಗೊತ್ತಿರ್ತದೆ ಅವ್ರು ಆಕ್ಟ್ ಮಾಡ್ತಾ ಇದ್ದಾರೆ, ಅದಕ್ಕೊಂದು ಅವ್ರಿಗೊಂದು ಡೈರೆಕ್ಟರ್ ಇರ್ತಾರೆ, ಈತ ಹೀರೋ ಅಲ್ಲ, ಆತ ವಿಲನ್ ಅಲ್ಲ, ಅವ್ರ ಮಧ್ಯೆ ಏನೋ ಆ ತರದ್ದು ದ್ವೇಷ ಇಲ್ಲ, ಇದೆಲ್ಲ ನಮಗ್ ಗೊತ್ತಿರ್ತದೆ. ಆದ್ರೂ ಕೂಡ ನಾವಲ್ಲಿ ಭಾವನೆಗಳಿಗೆ ಒಳಗಾಗ್ತೇವೆ. ನಾವು ಆ ಸಿನಿಮಾದಲ್ಲಿ ಇನ್ವಾಲ್ವ್ ಆಗಿ ಎಷ್ಟು ಡೀಪ್ ಕನೆಕ್ಟ್ ಆಗಿರ್ತೇವೆ ಅಂತಂದ್ರೆ ನಮಗೆ ಆ ಹೀರೋ ನಿಜವಾದ ಹೀರೋ ಅಂತ ಅನ್ನಿಸ್ಲಿಕ್ಕೆ ಶುರುವಾಗ್ಬಿಡ್ತದೆ. ಆ ಹೀರೋ ಒಂದ್ ವೇಳೆ ನಾಳೆ ಯಾವ್ದೋ ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿ ಇದ್ರೂ ಕೂಡ ಅದೇನೋ ಷಡ್ಯಂತ್ರ ಇರ್ಬೋದು, ಅದ್ಯಾವ್ದೋ ಒಂದು ಕುತಂತ್ರ ಮಾಡಿರ್ಬೋದು ಅಂತ ಓಡಾಡ್ತಾ ಇರ್ತೇವೆ. ಅದೇ ಪಕ್ಕದ ಮನೆಯಲ್ಲಿ ಯಾರಿಗೋ ಒಂದ್ ಸ್ವಲ್ಪ ಪೊಲೀಸ್ ಎನ್ಕ್ವೈರಿ ಆಯ್ತು, ಏನೋ ಆಯ್ತು ಅಂದ್ರೆ ಆತ ಒಳ್ಳೆಯವನು ಅಂತ ನಮಗ್ ಗೊತ್ತಿರ್ತದೆ, ಆದ್ರೂ ಕೂಡ ಅವನನ್ನ ಕಳ್ಳನ್ ತರ ನೋಡ್ತಾ ಇರ್ತೇವೆ. ಇದರಲ್ಲಿ ಇನ್ನೂ ಒಂದು ಏನು ಅಂತಂದ್ರೆ ಆ ಒಂದು ಧಾರಾವಾಹಿ ಅಥವಾ ಸಿನಿಮಾದಲ್ಲಿ ಎಷ್ಟು ನಾವು ಇಳಿದಿರ್ತೇವೆ ಅಂದ್ರೆ ಅವ್ರದ್ದೇನೋ ಸಮಸ್ಯೆ ಇದ್ರೆ ನಾವು ಅದಕ್ಕೆ ಒಂದು ಸೊಲ್ಯೂಷನ್ ಹೇಳ್ತಾ ಇರ್ತೇವೆ. ಆತ ಹಾಗ್ ಮಾಡ್ಬಾರ್ದಾಗಿತ್ತು, ಹೀಗ್ ಮಾಡ್ಬೇಕಾಗಿತ್ತು ಅಂತ ನಮ್ಮಷ್ಟಕ್ ನಾವೇ ಹೇಳ್ತಾ ಇರ್ತೇವೆ. ನಮ್ಗೆ ಈ ಭಯ ಅನ್ನೋದು ಇರೋದಿಲ್ಲ, ಯಾಕೆಂದ್ರೆ ನಾವು ಅಲ್ಲಿ ಸೇಫ್ ಝೋನ್ ಅಲ್ಲಿ ಇದ್ದಿರ್ತೇವೆ. ಹಾಗಾಗಿ ನಾವು ಅಲ್ಲಿ ಪರಿಹಾರ ಸೂಚನೆ ಮಾಡ್ತಾ ಇರ್ತೇವೆ. ಅದೇ ಅದೇ ಸಮಸ್ಯೆ ನಮಗೇನಾದ್ರೂ ಬಂದ್ರೆ ನಾವು ಅವಾಗ ಬ್ಲ್ಯಾಂಕ್ ಆಗ್ಬಿಡ್ತೇವೆ. ಈ ಒತ್ತಡ ಹುಟ್ಟುತ್ತದೆ. ಈ ಒತ್ತಡದಿಂದಾಗಿ ನಮ್ಗೆ ಏನಾಗ್ತದೆ, ಒಳಗಡೆ ಕಾರ್ಟಿಸೋಲ್ ಅಂತ ಹಾರ್ಮೋನ್, ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಆಗ್ತದೆ. ಕಷ್ಟ ದೊಡ್ಡದಾಗಿ ಕಾಣಿಸ್ತದೆ. ಭಯ ಹುಟ್ಟೋದ್ರಿಂದ ಒತ್ತಡ ಹುಟ್ಟುತ್ತದೆ. ಒತ್ತಡದಿಂದಾಗಿ ಅದು ದೇಹದಲ್ಲಿ ಈ ರೀತಿಯ ಸಮಸ್ಯೆಗಳನ್ನ ಆರೋಗ್ಯ ಸಮಸ್ಯೆಗಳನ್ನ ತೋರಿಸ್ಲಿಕ್ಕೆ ಶುರು ಮಾಡ್ತದೆ. ಈಗ ಇದಕ್ಕೆ ಯಾವ ರೀತಿ ಪರಿಹಾರ ಮಾಡಬಹುದು ಅಂತ ನೋಡೋಣ. ಮೊದಲನೇದಾಗಿ ನಮ್ಮ ಈ ಲೆಫ್ಟ್ ಬ್ರೈನ್ ಮತ್ತೆ ಈ ರೈಟ್ ಬ್ರೈನ್, ಇದರ ಮಧ್ಯೆ ಒಂದು ಕೋಆರ್ಡಿನೇಷನ್ ಬಂದಾಗ ನಮಗೆ ಆ ಒಂದು ಚಿತ್ರ ನೆನಪು ಮಾಡಿದ ತಕ್ಷಣ ಅದ್ರ ಹಿಂದಿರೋ ವಿಷಯ ಕೂಡ ಅದೇ ರೀತಿಯಾಗಿ ಆಟೋಮೆಟಿಕ್ ಆಗಿ ಬರುವಂತದ್ದು. ಈ ಲೆಫ್ಟ್ ಬ್ರೈನ್ ಅನ್ನುವಂಥದ್ದು ನಮ್ಮ ಈ ರೈಟ್ ದೇಹವನ್ನ ಕಂಟ್ರೋಲ್ ಮಾಡ್ತದೆ, ಬಲ ಮಿದುಳು ಎಡಗಡೆಯ ದೇಹವನ್ನ ಕಂಟ್ರೋಲ್ ಮಾಡ್ತದೆ. ಅದಕ್ಕೆ ಒಂದು ಚಿಕ್ಕ ಎಕ್ಸರ್ಸೈಸ್ ಮೂಲಕ ನಾವು ಎರಡು ಕೋಆರ್ಡಿನೇಷನ್ ಮಾಡ್ಲಿಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಅನ್ನು ಮಾಡಬಹುದು. ಒಂದ್ ಕೈಯನ್ನ ನಾವು ಈ ಈ ಎಡಗೈಯನ್ನ ಈಗ ಮೇಲೆ ಕೆಳಗೆ ಮಾಡುವಂಥದ್ದು, ಅದೇ ಸಮಯದಲ್ಲಿ ಬಲಗೈ ಮುಂದೆ ಹಿಂದೆ ಈ ರೀತಿ ಗಂಟೆ ತೂಗುತ್ತಾ ಆರತಿ ಎತ್ತುವಂಥದ್ದು ಈ ರೀತಿ. ಇನ್ನೊಂದು ಈ ತೋರು ಬೆರಳು ಹೀಗೆ, ಈ ಹೆಬ್ಬೆರಳು ಹೀಗೆ, ಮತ್ತೆ ಅದನ್ನು ಬದಲಾವಣೆ ಮಾಡುವಂಥದ್ದು ಈ ರೀತಿ. ಈ ಎರಡು ಮೆದುಳು ಕೋಆರ್ಡಿನೇಷನ್ ಆಗಲು ಇದು ಒಂದು ಎಕ್ಸರ್ಸೈಸ್. ಎರಡನೆಯದ್ದು, ನಿಮ್ಮ ಸಮಸ್ಯೆಗಳಿಗೆ ಒಂದು ಚಿತ್ರಣ ಕೊಡಿ. ಈ ನೈಜ ಘಟನೆಗಳಿಗೆ ಒಂದು ಕಾಲ್ಪನಿಕ ಚಿತ್ರಣವನ್ನು ಕೊಟ್ಟು ಅಲ್ಲಿ ಪಾತ್ರಗಳನ್ನು ಸೃಷ್ಟಿಸಿ ಅದಕ್ಕೆ ಒಂದು ಆಸ್ಕರ್ ಅವಾರ್ಡ್ ಸಿಗ್ಬೇಕಪ್ಪ ಅಂತ ಒಂದು ಸಂಭಾಷಣೆ ಬರೆದು ಅದನ್ನು ನೀವು ನಿರ್ದೇಶಿಸಿ. ಆಗ ಏನಾಗ್ತದೆ ಅಂದ್ರೆ ಆ ಸಮಸ್ಯೆಗಳಿಗೆ ಮತ್ತೆ ನಿಮಗೆ ಮಧ್ಯೆ ಒಂದು ಅಂತರ ಏರ್ಪಡ್ತದೆ. ಸಿನಿಮಾ ನೋಡುವಾಗ ನೀವು ಯಾವ ತರ ಆ ಭಾವನೆಗಳನ್ನು ವ್ಯಕ್ತಪಡಿಸ್ತೀರೋ ನಿಜ ಜೀವನದಲ್ಲಿ ಅದನ್ನು ವ್ಯಕ್ತಪಡಿಸ್ತಾ ಇರೋದಿಲ್ಲ. ಈ ರೀತಿ ಒಂದು ಕಾಲ್ಪನಿಕ ಕತೆ ಮಾಡಿಕೊಂಡು ಅದರಲ್ಲಿ ನಿಮ್ಮನ್ನು ನೀವೇ ನೋಡ್ತಾ ಇದ್ದಾಗ ಏನಾಗ್ತದೆ ಅಂದ್ರೆ ಒಳಗಡೆ ಒತ್ತಡ ಕಡಿಮೆ ಆಗಿ ಆ ಕಾರ್ಟಿಸೋಲ್ ಕಡಿಮೆ ಆಗ್ತದೆ. ಅವಾಗ ವಿಚಾರ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ನಮ್ಮ ಸಮಸ್ಯೆಗೆ ಪರಿಹಾರ ನಮ್ಮಲ್ಲೇ ಇರುತ್ತದೆ, ಅದು ನಮಗ್ ಗೊತ್ತಿರ್ತದೆ, ಅದು ನಾವು ಪರಿಹಾರ ಮಾಡ್ಕೊಳ್ಬಹುದು. ಆದ್ರೆ ಏನಾಗ್ತದೆ ಅಂದ್ರೆ ಅದು ಈ ಒತ್ತಡ ಈ ತರ ಆಗೋದ್ರಿಂದ ಮುಚ್ಚಿಕೊಂಡಿರ್ತದೆ. ನಾವು ಈ ತರ ಅದನ್ನ ರಿಲೀಸ್ ಮಾಡಿದ್ರೆ ನಮಗೆ ಸುಲಭವಾಗಿ ಪರಿಹಾರ ಸಿಗ್ತದೆ. ಅದೇ ಕಾರಣಕ್ಕೆ ಮುಂಚೆ ಈ ಋಷಿ ಮುನಿಗಳೆಲ್ಲ ಏನ್ ಮಾಡಿದ್ರು ಅಂತಂದ್ರೆ ಪುರಾಣ ಕಥೆಗಳ ರೂಪದಲ್ಲಿ ನಮ್ಮದೇ ಕಥೆಯನ್ನ ಹೇಳಿದ್ರು. ಯಾವ ರೀತಿ ಮಕ್ಕಳಿಗೆ ಪಂಚತಂತ್ರ ಕಥೆ ಇದೆಯೋ ಅಲ್ಲಿ ಆನೆ ಹುಲಿ ಸಿಂಹ ಏನ್ ಮಾತಾಡ್ತಾ ಇರೋದಿಲ್ಲ, ಆದ್ರೆ ಆ ಮೂಲಕವಾಗಿ ಒಂದು ಕಲ್ಪನೆ ಕೊಟ್ಟು ಅವರಿಗೊಂದು ನ್ಯಾಯ ನೀತಿ ಇತ್ತ ಅಂತ ಒಂದು ನೀತಿ ಕಥೆಗಳನ್ನ ಹೇಳಿದ್ರು. ಅವರಿಗೆ ಅದು ನೆನಪಲ್ಲಿ ಉಳಿಬೇಕು, ಅನುಭವವಾಗಿ ನೆನಪಲ್ಲಿ ಉಳಿಬೇಕು ಅಂತ ಒಂದು ಪಂಚತಂತ್ರ ಕಥೆ ಮಾಡಿದ್ರು. ದೊಡ್ಡವರಿಗೆ ಅಂತ ಪುರಾಣ ಕಥೆಗಳನ್ನು ಮಾಡಿದ್ರು. ಉದಾಹರಣೆಗೆ ಭಾಗವತದಲ್ಲಿ ಬರುವಂತ ಆತ್ಮದೇವನ ಕತೆ, ಅದು ನಮ್ಮದೇ ಕತೆ, ನಮ್ಮದೇ ಆತ್ಮದ ಕತೆ. ಅಲ್ಲಿ ನಮ್ಮ ಮನಸ್ಸಿದೆ, ನಮ್ಮ ಬುದ್ಧಿ ಇದೆ, ಒಳ್ಳೆ ಯೋಚನೆ ಕೆಟ್ಟ ಯೋಚನೆ, ಈ ತರದ್ದೇ ಕತೆ ಇದೆ.
ಮತ್ತೊಂದು ಸಮುದ್ರ ಮಥನದ ಕತೆ. ಈ ಸಮುದ್ರ ಮಂಥನ ಅನ್ನುವಂಥದ್ದು ನಮ್ಮ ಈ ತಲೆಯೊಳಗೆ, ಇದ್ರೊಳಗಿರುವಂತದ್ದೇ ಕ್ಷೀರ ಸಮುದ್ರ, ಅದರೊಳಗಿರುವಂತಹ ಮೆದುಳು, ಆ ಯೋಚನೆಗಳನ್ನ ಕಡೆಯುವಂಥದ್ದು. ಅಲ್ಲಿ ಕೆಟ್ಟ ಆಲೋಚನೆಗಳಿದೆ, ಒಳ್ಳೆ ಆಲೋಚನೆಗಳಿದೆ, ಅಂದ್ರೆ ರಾಕ್ಷಸರು, ದೇವತೆಗಳು ಎಲ್ಲವೂ ಅಲ್ಲಿದ್ದಾರೆ. ಇದ್ರ ಬಗ್ಗೆ ಇನ್ನೊಮ್ಮೆ ನಾನು ಡೀಟೇಲ್ ಆಗಿ ಮಾತಾಡ್ತೇನೆ, ಈಗ ವಿಡಿಯೋ ಉದ್ದ ಆಗ್ತಾ ಇದೆ. ಒಟ್ಟಿನಲ್ಲಿ ಏನು ಅಂದ್ರೆ, ನಿಮ್ಮ ಸಿನಿಮಾಗೆ ನೀವೇ ನಾಯಕ ನಾಯಕಿಯರು. ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ. ಧನ್ಯವಾದಗಳು.